Driver conductor ಎಡವಟ್ಟಿಗೆ ಅಮಾಯಕ ಜೀವ ಬಲಿಯಾಗಿದೆ. ಬೆಂಗಳೂರಲ್ಲಾಗಿರುವಂತಹ ಘಟನೆ. ಕಿಲ್ಲರ್ ಬಿಎಂಟಿಸಿಗೆ ಮತ್ತೊಂದು ಬಲಿ. BMTC Electric Bus ಅಪಘಾತದ ಎಕ್ಸ್ಕ್ಲೂಸಿವ್ ಮಾಹಿತಿ ಟಿವಿ ನೈನ್ಗೆ ಲಭ್ಯವಾಗಿದೆ. ಅದನ್ನು ಆಧರಿಸಿ ನಿಮ್ಗೆ ಹೇಳೋದಾದ್ರೆ ನೋಡಿ, ಬೆಳಿಗ್ಗೆ ಎಂಟೂವರೆ ಸುಮಾರಿಗೆ ಪೀಣ್ಯ ಬಸ್ ನಿಲ್ದಾಣಕ್ಕೆ ಒಂದು ಬಸ್ ಬರ್ತು. ಎಲೆಕ್ಟ್ರಿಕ್ ಬಸ್ನಲ್ಲಿ ಕೀ ಬಿಟ್ಟು ಚಾಲಕ ದಿಲೀಪ್ ಅನ್ನೋನು ಹೊರಗಡೆ ಹೋಗ್ತಾನೆ. ಇದು ಟಾಟಾ ಕಂಪನಿಗೆ ಸೇರಿದಂಥ ಟಾಟಾ ಎಲೆಕ್ಟ್ರಿಕ್ ಕಂಪನಿಯ ಡ್ರೈವರ್ ಆಗಿರುವಂಥ ದಿಲೀಪ್. ಪ್ರಯಾಣಿಕರಿಗೆ ಟಿಕೆಟ್ ನೀಡ್ತಾ ಇದ್ದಂಥ ನಿರ್ವಾಹಕ ರಮೇಶ್ ಏನಿದ್ದಾನೆ, ರಸ್ತೆ ಮಧ್ಯದಲ್ಲಿ ಇದೆಯಲ್ಲ ಅದನ್ನು ಸ್ವಲ್ಪ ಸೈಡಿಗೆ ಹಾಕೋಣ ಅಂತ ಹೇಳಿ ಬಸ್ಸನ್ನು ಮುಂದೆ ತೊಗೊಂಡು ಹೋಗ್ತಾನೆ. ಸೊ ಜಸ್ಟ್ ಆ ಬಸ್ನ ಮುಂದೆನೆ ಮತ್ತೊಂದು ಬಸ್ ಕೂಡ ಹೋಗುತ್ತೆ. ಆ ಟೈಮಲ್ಲಿ ಖಾಲಿ ಇದ್ದಂಥ ಜಾಗದಲ್ಲಿ ಬಸ್ ನಿಲ್ಲಿಸೋದಕ್ಕೆ ರಮೇಶ್ ಪ್ರಯತ್ನ ಪಡ್ತಾನೆ. ಬಿ ಎಂ ಟಿ ಸಿಯ ಚಾಲಕ ಕಮ್ ಡ್ರೈವರ್ ಆಗಿರುವಂಥ ರಮೇಶ್ ಖಾಲಿ ಇದ್ದ ಜಾಗದಲ್ಲಿ ರಮೇಶ್ ಬಸ್ ನಿಲ್ಲಿಸೋದಕ್ಕೆ ಅಂತ ಪ್ರಯತ್ನ ಪಡ್ತಾನೆ. ಈತನು ಏನು ಬರೀ ನಿರ್ವಾಹಕ ಮಾತ್ರ ಅಲ್ಲ, ಈತ ಈತ ನಿರ್ವಾಹಕ ಕಮ್ ಡ್ರೈವರ್ ಆಗಿರುವಂಥ ರಮೇಶ್. ನಿಯಂತ್ರಣ ತಪ್ಪಿ ಫುಟ್ಪಾತ್ ಮೇಲೆ ನುಗ್ಗಿದೆ Electric Bus. ಸೊ ಆಗ ಫುಟ್ಪಾತ್ ಮೇಲೆ ನಿಂತಿದ್ದಂಥ ಐದು ಜನರ ಮೇಲೆ ಹರಿದಿದೆ. ಗಂಭೀರವಾಗಿ ಗಾಯಗೊಂಡಿದ್ದಂಥ ಇಪ್ಪತ್ತೈದು ವರ್ಷದ ಸುಮಾ ಅನ್ನೋರು ಸಾವನ್ನಪ್ಪಿದ್ದಾರೆ. ಬಳಿಕ ಕ್ಯಾಂಟೀನ್ಗೂ ಕೂಡ ಡಿಕ್ಕಿ ಹೊಡೆದು ಎಲ್ಲವೂ ಚೆಲ್ಲಾಪಿಲ್ಲಿಯಾಗಿದೆ. ಮೆಜೆಸ್ಟಿಕ್ನಿಂದ ಪೀಣ್ಯದ ಎರಡನೇ ಹಂತದ ಮಾರ್ಗವಾಗಿ ಸಾಗ್ತಾ ಇತ್ತು. ಎರಡನೇ ಹಂತ ಮಾರ್ಗದ B M T C bus ಇದು. ಫೋಟೋದಲ್ಲಿ ನೋಡ್ತಾ ಇದ್ದಾರೆ ಅಮೃತ ಸುಮಾ ಅವರ ಕುಟುಂಬದ ಆಕ್ರಂದನ ಮುಗಿಲು ಮುಟ್ಟಿದೆ ಆಸ್ಪತ್ರೆಯಲ್ಲಿ. ನಾಲ್ವರ ಸ್ಥಿತಿ ಇನ್ನೂ ಕೂಡ ಗಂಭೀರವಾಗಿದೆ. ಹೆಚ್ಚಿನ ಮಾಹಿತಿ ನಾವು ಪ್ರತಿನಿಧಿ ಕಿರಣ್ ನೀಡ್ತಾರೆ. ಕಿರಣ್, ಈ ಅಪಘಾತಕ್ಕೆ ಏನು ಕಾರಣ? ಇನ್ಫ್ಯಾಕ್ಟ್ ಮುಂಚೆ ಹೇಳಿದ ಹಾಗೆ ಇವರಿಬ್ಬರ ನಡುವೆ ಏನೋ ಜಗಳ ಆಯಿತು ಅನ್ನುವಂಥದ್ದಾಯಿತು, ಅದಾದ್ಮೇಲೇನೋ ಇಲ್ಲ ಕಂಡಕ್ಟರ್ ಗಾಡಿ ಓಡಿಸ್ತಾ ಇದ್ದ ಅನ್ನುವಂಥದ್ದು. ಬಟ್ ಈಗ ಎಕ್ಸಾಕ್ಟ್ ಮಾಹಿತಿ ಏನು ಸಿಗ್ತಾ ಇದೆ, ಎಕ್ಸಾಕ್ಟಾಗಿ ಏನಕ್ಕಾಗಿದ್ದು ಆಕ್ಸಿಡೆಂಟ್? ಈತ ಏನು ಬರೀ ಕಂಡಕ್ಟರಾ ಅಥವಾ ಡ್ರೈವರ್ ಕಮ್ ಕಂಡಕ್ಟರಾ? ಈತ ಆಕ್ಸಿಡೆಂಟ್ ಆಗೋದಕ್ಕೆ ಏನು ಕಾರಣ ಹಾಗಾದ್ರೆ ಕಿರಣ್?
ಹೌದು ರೆಹಮಾನ್, ಇವತ್ತು ಪೀಣ್ಯ ಎರಡನೇ ಹಂತದಿಂದ ಮೆಜೆಸ್ಟಿಕ್ಗೆ ಹೋಗಬೇಕಾಗಿದ್ದಂತಹ ಬಿ ಎಂ ಟಿ ಸಿಯ Electric Bus ಎರಡನೇ ಹಂತದ ಬಸ್ ಸ್ಟ್ಯಾಂಡ್ ನ ಬಲಭಾಗದಲ್ಲಿದ್ದಂತಹ ಕ್ಯಾಂಟೀನ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಈಗಾಗಲೇ ಎರಡರಿಂದ ಮೂರು ಜನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಂಡ್ರೆ, ಚಿಕಿತ್ಸೆ ಫಲಕಾರಿಯಾಗದೆ ಇಪ್ಪತ್ತು ವರ್ಷದ ಸುಮಾ ಅನ್ನುವಂತ ಯುವತಿ ಈಗಾಗಲೇ ಆಸ್ಪತ್ರೆಯಲ್ಲೇ ಪ್ರಾಣವನ್ನು ಕಳೆದುಕೊಂಡಿರುವಂತದ್ದು. ಇದು ಒಂದು ಕಡೆ ಆದ್ರೆ, ಮತ್ತೊಂದು ಈ ಘಟನೆಗೆ ಪ್ರಮುಖವಾದಂತಹ ಕಾರಣ ಏನು ಅಂತ ಹೇಳಿದ್ರೆ, ಬಿ ಎಂ ಟಿ ಸಿಯ ಎಲೆಕ್ಟ್ರಿಕ್ ಬಸ್ಗಳಿಗೆ ಗುತ್ತಿಗೆ ಆಧಾರದ ಮೇಲೆ ಡ್ರೈವರ್ಗಳಿರ್ತಾರೆ. ಆ ಬಸ್ಗಳಲ್ಲಿ ಬಿ ಎಂ ಟಿ ಸಿಯ ಕಾಯಂ ನೌಕರರು ಕಂಡಕ್ಟರ್ ಆಗಿರ್ತಾರೆ. ಇಬ್ಬರು ಕೂಡ ಅಂದ್ರೆ ಹತ್ತು ನಿಮಿಷಗಳ ಕಾಲ ಸಮಯವಿದ್ದ ಕಾರಣ, ಅಂದ್ರೆ ಪೀಣ್ಯದಿಂದ ಮೆಜೆಸ್ಟಿಕ್ಗೆ ಈ ಬಸ್ಸು ಸಂಚಾರವನ್ನು ಮಾಡಬೇಕಾಗಿತ್ತು. ಹತ್ತು ನಿಮಿಷಗಳ ಕಾಲ ಸಮಯವಿದ್ದ ಕಾರಣಕ್ಕಾಗಿ ಕಂಡಕ್ಟರ್ ಕಂಡಕ್ಟರ್ ಏನ್ ಮಾಡ್ತಾರೆ, ಕಂಡಕ್ಟರ್ ರಮೇಶ್ ಅವರು ಟಿಕೆಟ್ ನ ಕೊಡ್ತಾ ಇರ್ತಾರೆ. ಡ್ರೈವರ್ ಪ್ರದೀಪ್ ಬಸ್ಸಿನಿಂದ ಕೆಳಗಡೆ ಇಳಿದು ಹತ್ತು ನಿಮಿಷ ಅಂದ್ರೆ ಟೀ ಕುಡಿಲಿಕ್ಕೋ ಕಾಫಿ ಕುಡಿಲಿಕ್ಕೋ ಅಂತೇಳಿ ಆತ ಕೆಳಗಿಳಿದಿರ್ತಾನೆ. ಕೆಳಗಿಳಿದಂತ ಸಂದರ್ಭದಲ್ಲಿ ಈ Electric Bus ಇದ್ದಂತ ಎದುರುಗಡೆ ಮತ್ತೊಂದು Electric Bus ಇತ್ತು. ಆ ಬಸ್ ಟ್ರಿಪ್ಗೆ ಹೋದಂತ ಸಂದರ್ಭದಲ್ಲಿ ಈ ಬಸ್ಸನ್ನ ಆ ಜಾಗಕ್ಕೆ ಅಂದ್ರೆ ಬಸ್ ಸ್ಟ್ಯಾಂಡ್ ನಲ್ಲಿ ಮತ್ತೊಂದು ಜಾಗ ಏನಿತ್ತು ಆ ಜಾಗಕ್ಕೆ ಹಾಕ್ಲಿಕ್ಕೆ ಅಂತೇಳಿ ಕಂಡಕ್ಟರ್ ಆಗಿದ್ದಂತಹ ರಮೇಶ್ ಬಸ್ಸನ್ನ ಮೂವ್ ಮಾಡ್ಲಿಕ್ಕೆ ಮುಂದಾಗ್ತಾರೆ. ಕಾರಣ ಏನಂತ ಹೇಳಿದ್ರೆ ಕೀನ ಅಲ್ಲೇ ಬಿಟ್ಟು ಹೋಗಿರ್ತಾನೆ ಡ್ರೈವರ್ ಪ್ರದೀಪ್. ಯಾಕೆ ಅಂತ ಹೇಳಿದ್ರೆ ಎಲೆಕ್ಟ್ರಿಕ್ ಬಸ್ಸು ಕೀಯನ್ನ ತೆಗೆದುಕೊಂಡ್ರೆ ಡೋರ್ ಕ್ಲೋಸ್ ಆಗುತ್ತೆ, ಬಸ್ಸಿನಲ್ಲಿ ಪ್ರಯಾಣಿಕರಿದ್ರು, ಮತ್ತೆ ಕಂಡಕ್ಟರ್ ಟಿಕೆಟ್ ನ ಕೂಡ ಕೊಡ್ತಾ ಇದ್ದ. ಈ ಸಂದರ್ಭದಲ್ಲಿ ಡ್ರೈವರ್ ಕಮ್ ಕಂಡಕ್ಟರ್ ಅಂದ್ರೆ ಬಿ ಎಂ ಟಿ ಸಿಯ ಡ್ರೈವರ್ ಕಮ್ ಕಂಡಕ್ಟರ್ ಆಗಿದ್ದಂತಹ ರಮೇಶ್ ಕೀಯನ್ನ ಆನ್ ಮಾಡಿ ಬಿ ಎಂ ಟಿ ಸಿ ಬಸ್ಸನ್ನ ಸ್ಟಾರ್ಟ್ ಮಾಡಿ ಬಸ್ಸನ್ನ ಮೂವ್ ಮಾಡಕಂದ್ರೆ ಮುಂದ್ಗಡೆ ಈ ಖಾಲಿ ಜಾಗ ಇದ್ದಂತ ಸ್ಥಳಕ್ಕೆ ಈ ಬಸ್ಸನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಮುಂದಾಗ್ತಾನೆ. ಈ ವೇಳೆ ಆತನ ನಿಯಂತ್ರಣ ತಪ್ಪಿ ಫುಟ್ಪಾತ್ ನ ಮೇಲೆ ಹತ್ತಿ ಫುಟ್ಪಾತ್ ನ ಮೇಲಿದ್ದಂತಹ ಕ್ಯಾಂಟೀನ್ ಅಲ್ಲಿ ಅಂದ್ರೆ ತಿಂಡಿ ತಿನ್ಲಿಕ್ಕೆ ಮತ್ತೆ ಪಾರ್ಸಲ್ ತರ್ಲಿಕ್ಕೆ ಹೋದಂತವ್ರ ಮೇಲೆ B M T C bus ಡಿಕ್ಕಿ ಹೊಡೆದಿರುವಂತದ್ದು. ಮೂರರಿಂದ ನಾಲ್ಕು ಜನರಿಗೆ ಸಣ್ಣ ಪುಟ್ಟ ಗಾಯಗಳಾಗಿತ್ತು. ಸುಮಾ ಅನ್ನುವಂತ ಒಂದು ಯುವತಿಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ಗಾಯವಾಗಿತ್ತು. ಆಕೆಯನ್ನ ಆಸ್ಪತ್ರೆ ಕರ್ಕೊಂಡು ಹೋಗಿದ್ರು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಈಗಾಗಲೇ ಆಕೆ ಆಸ್ಪತ್ರೆಯಲ್ಲಿ ಪ್ರಾಣವನ್ನು ಕಳೆದುಕೊಂಡಿರುವಂತದ್ದು. ಬಿ ಎಂ ಟಿ ಸಿ ಅಧಿಕಾರಿಗಳು ಹೇಳ್ತಾ ಇರುವಂತದ್ದು, ಎಲೆಕ್ಟ್ರಿಕ್ ಬಸ್ ನಲ್ಲಿ ಇವರಿಬ್ಬರು ಕೂಡ ಇದ್ರು. ಈ ಸಂದರ್ಭದಲ್ಲಿ ಯಾರಿಂದ ಏನಾಗಿದೆ ಅನ್ನುವಂಥದ್ದನ್ನ ಈಗಾಗಲೇ ನಾವು ತನಿಖೆಗೆ ಕೊಟ್ಟಿದ್ದೀವಿ. ತನಿಖೆ ಬಂದ ನಂತರದಲ್ಲೇ ಯಾರ ತಪ್ಪು ಅನ್ನುವಂಥದ್ದು ಗೊತ್ತಾಗತ್ತೆ ಅಂತ ಸದ್ಯ ಪೀಣ್ಯದ ಟ್ರಾಫಿಕ್ ಪೊಲೀಸರು ಬಸ್ ಅನ್ನ ವಶಕ್ಕೆ ಪಡ್ಕೊಂಡಿರುವಂತದ್ದು. ಕಂಡಕ್ಟರ್ ಮತ್ತೆ ಡ್ರೈವರ್ ಅನ್ನು ಕೂಡ ಇಬ್ಬರನ್ನು ವಶಕ್ಕೆ ಪಡ್ಕೊಂಡು ಯಾಕೆ ಈ ಘಟನೆ ಆಯ್ತು, ಈ ಘಟನೆಗೆ ಏನ್ ಕಾರಣ ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ವಿಚಾರಣೆಯನ್ನು ಕೂಡ ಮಾಡ್ಲಿಕ್ಕೆ ಇಬ್ಬರನ್ನು ವಶಕ್ಕೆ ಪಡ್ಕೊಂಡಿರುವಂತದ್ದು. Ramu.
Okay, thank you Kiran. ಇನ್ನು ಬಸ್ ಅಪಘಾತ ಸ್ಥಳದಲ್ಲಿ ಮತ್ತೊಂದು ಅನಾಹುತ ತಪ್ಪಿದೆ. ಯಾಕಂತ ಹೇಳಿದ್ರೆ ಅಲ್ಲಿದ್ದಿದ್ದು ಒಂದು ಚಿಕ್ಕ ಕ್ಯಾಂಟೀನ್. ಕ್ಯಾಂಟೀನಲ್ಲಿ ತಿಂಡಿ ಮಾಡ್ತಾ ಇದ್ರು, ಗ್ಯಾಸ್ ಸಿಲಿಂಡರ್ ಕೂಡ ಇತ್ತು. ಒಂದು ಚೂರು ಯಾಮಾರಿದ್ದು ಕೂಡ ಒಂದು ಭೀಕರ ದುರಂತ ಸಂಭವಿಸ್ತಾ ಇತ್ತು. ಈ ಆ ಕ್ಯಾಂಟೀನಿಗೆ ಬಸ್ ಡಿಕ್ಕಿ ಹೊಡೆದಿರೋದ್ರಿಂದ ಆ ಸಿಲಿಂಡರ್ಗೆ ಬೆಂಕಿ ತಗುಲಿತ್ತು. ಇನ್ಫ್ಯಾಕ್ಟ್ ಕೂಡಲೇ ಅಲ್ಲಿದ್ದಂಥವರು ಆ ಬೆಂಕಿಯನ್ನು ನಂದಿಸಿದ್ದಾರೆ ಸ್ಥಳೀಯರು. ಸೊ ಹಾಗಾಗಿ ಬಸ್ನಲ್ಲಿದ್ದಂಥ ಐವತ್ತಕ್ಕೂ ಹೆಚ್ಚು ಪ್ರಯಾಣಿಕರು ಗ್ರೇಟ್ ಎಸ್ಕೇಪ್ ಆಗಿದ್ದಾರೆ ಅನ್ನುವಂಥದ್ದನ್ನ ಇಲ್ಲಿ ಹೇಳಬೇಕು. ಅದೃಷ್ಟವಶಾತ್ ಬಸ್ ಅಪಘಾತದ ಸ್ಥಳದಲ್ಲಿ ಈ ಒಂದು ದುರಂತ ತಪ್ಪಿದೆ. ಆದರೆ ನಾಲ್ಕು ಜನ ಗಂಭೀರವಾಗಿ ಗಾಯಗೊಂಡು ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಒಬ್ಬ ಸುಮಾ ಅನ್ನುವಂಥ ಹುಡುಗಿ ಸಾವನ್ನಪ್ಪಿದ್ದಾಳೆ. ಇನ್ನು ನೋಡಿ, ಅಲ್ಲಿ ಒಂದು ದೃಶ್ಯದಲ್ಲಿ ನಾವೇನು ನೋಡ್ತಾ ಇದೀವಲ್ಲ, ಏಕಾಏಕಿ ನುಗ್ಗಿದೆ ಫುಟ್ಪಾತ್ ಮೇಲೆ. ಅಲ್ಲಿ ನೋಡಿ, ಅಲ್ಲಿ ಒಂದು ಟ್ರಾನ್ಸ್ಫಾರ್ಮರ್ ಇದ್ದಂಗೆ ಕಾಣಿಸ್ತಾ ಇದೆ, ಅದೊಂದು ಕಂಬ. ಜೊತೆಗೆ ಕ್ಯಾಂಟೀನ್ಗೆ ನುಗ್ತಲ್ಲ, ಅಲ್ಲಿ ಸಿಲಿಂಡರ್ ಕೂಡ ಇತ್ತು, ಸ್ಟೋವ್ ಆನ್ ಮಾಡಿದ್ರು, ಬೆಂಕಿ ಕೂಡ ತಗುಲಿತ್ತು. ಬಟ್ ತಕ್ಷಣಕ್ಕೆ ಅಲ್ಲಿದ್ದಂಥವ್ರು ಆ ಬೆಂಕಿಯನ್ನು ನಂದಿಸಿದ್ರು. ಇಲ್ಲ ಏನಾದರೂ ಸಿಲಿಂಡರ್ ಬ್ಲಾಸ್ಟ್ ಆಗಿದ್ದಿದ್ರೆ ಕಂಪ್ಲೀಟ್ ಬಸ್ ಹೊತ್ತಿ ಉರಿತಿತ್ತು, ಬಸ್ಸಲ್ಲಿ ಇದ್ದಂಥವ್ರಿಗೂ ಕೂಡ ತೊಂದರೆ ಆಗ್ತಾ ಇತ್ತು.